ಹೆಂಗ್ ಗೊತ್ತೇನೋ, ಎಷ್ಟು ಫೇಮಸ್ ಅದಾರ ನೋಡಿ, ಈ ಧರ್ಮಸ್ಥಳನೇ ಮುಗಿಸೋಕೆ ಓಡಾಡ್ತಾರೆ, ಹಂಗೆ ಮುಗಿಸ್ಬಿಡ್ತಾರೆ ನಮ್ಮನ್ನೆಲ್ಲ. ಅತಿ ಫೇಮಸ್ ಆಗಬಾರ್ದು, ಜನ ಕಮ್ಮಿ ಹೆಂಗೆ ಮಾಡಿ ಗೊತ್ತಾ, ಲೇಟ್ ಆಗುತ್ತಾ ಅಂತ ಗುದಾಡ ಹೊಡಿತಿದ್ದು ನಾನು. ಆ ಕಂಪ್ಲೇಂಟ್ ಕೊಡೋರು ಹೋಗಿ. ಈಗ ನೋಡಿ ಜನ ಕಮ್ಮಿ ಇದ್ದಾರೆ, ಆರಾಮಿದ್ ನೋಡು. ಜನ ಕಮ್ಮಿ ಇದ್ದಷ್ಟು ಆರಾಮಿರ್ಬೋದು ಅಲ್ವಾ? ಅಂಥವು ಜಾಸ್ತಿ ಆದ್ರೆ ಗಲಾಟೆ ಆಗುತ್ತೆ. ಇಬ್ಬರೇ ಎದ್ಬಿಟ್ಟು ಆ ಸರಳ ಅನ್ಸ್ಬೋದು. ಹಿಂಗೇರು ಹಿಂಗೇರಪ್ಪ ಜಾಗ ಹಿಂಗೆ ನಾಲ್ಕು ಸಾಕು ಜನ ಬಂದರೆ ಅಲ್ವಾ? ಉತ್ತಮರಾದ ಬಂದರೆ ಸಾಕು, ಆರಾಮಾಗಿ ಹೋಗ್ಬೋದು. ನೋಡಿ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಯಾರಿಗೆ ಪಿಡ್ಸ್ ಬರುತ್ತೆ, ಪಾರ್ಶ್ವವಾಯತಿ, ಲಕ್ಕೋಡೈತಿ, ಮಗು ಸರಿ ಮಾತಾಡಲ್ಲ, ನಡೆಯಲ್ಲ ಅಂದರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಅಂಬ್ಲಿ ಮಾಡಿ ನಿತ್ಯ ಕುಡಿಸ್ಬೇಕು ತಂಗಿ, ಗೊತ್ತಾಗ್ತದ? ಇದು ನರ ವೀಕ್ನೆಸ್ಗೆ. ಎರಡನೇದು ಮೊಸರನ್ನ, ಬೆಲ್ಲ, ಬಾಳೆಹಣ್ಣು ಯಾರು ತಿನ್ನಲ್ಲ, ಯಾರು ತಿನ್ನೋ ಅಭ್ಯಾಸ ಇಲ್ಲ, ದಯವಿಟ್ಟು ತಿನ್ನಿ ಎಲ್ಲರೂ. ಮೊಸರನ್ನ, ಬೆಲ್ಲ, ಬಾಳೆಹಣ್ಣು ಯಾರು ಬೇಕೋ ತಿನ್ಬೋದು, ಯಾಕಂದ್ರೆ ಹೊಟ್ಟೆ ಒಳಗೆ ಏನು ಕಾಯಿಲೆ ಬರಲ್ಲ. ಇನ್ನು ಕಾಯಿ ನೀರನ್ನ ವೇಸ್ಟ್ ಮಾಡ್ತೀರ, ಕಾಯಿ ನೀರು, ತೆಂಗಿನಕಾಯಿ ನೀರನ್ನ ಅಮೃತ ಕಳ್ಕೊಂಡಂಗೆ ನೀವೆಲ್ಲ. ಕಾಯಿ ನೀರನ್ನ ವೇಸ್ಟ್ ಮಾಡೋದು ಒಂದೇ, ಎತ್ತು ತಾಯಿ ಹಾಲು ಹಾಲು ಕಳ್ಕೊಳ್ಳೋದು ಒಂದೇ, ಅಷ್ಟು ಪವಿತ್ರವಾದ್ದು ಅದು, ಕುಡೀರಿ ದಯವಿಟ್ಟು. ಇನ್ನೇನು ಮಾಡ್ತೀರಾ ಅಂದರೆ ಈರುಳ್ಳಿ, ಬೆಲ್ಲ, ಶುಂಠಿ ಅಮ್ಮ ಗೊತ್ತಾಯ್ತಾ, ಕೊಟ್ಟುಬಿಡಿ. ಅವ್ರು ಎಷ್ಟು ವರ್ಷ? 18 ವರ್ಷ ಆದರೆ ಒಂದೊಂದು ಟೀ ಲೋಟ ಆರಾಮಾಗಿ ಅರ್ಧ ಲೋಟ ಕೊಡ್ಬೋದು. ಈ ತಾಯಿ ಯಾರು? ತಾಯಿ ಮತ್ತೆ ಅಥವಾ ಏನು ಮಾಡ್ತೀರಾ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು. ಇನ್ನು ಈ ಥರ ಮಕ್ಕಳಾಗಿದ್ದರೆ ನಮ್ಮ ಧರ್ಮ ಜಾತಿ ಬಿಟ್ಟು ನೀವು ಉತ್ತ ನೋಡಿರ್ತೀರಿ ನೀವೆಲ್ಲ, ಹೋಗಿ ಉತ್ತು ಮಣ್ಣ ಪೂಜೆ ಮಾಡ್ಕೊಳ್ಳಿ. ಉತ್ತು ಮಣ್ಣು ತೊಗೊಂಬನ್ನಿ, ಹಾಲಲ್ಲಿ ಕಲಸಿ ಉತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪು ಹಚ್ಚಿಬಿಟ್ರೆ ನಿಮ್ಮ ದೋಷ ಅಡೀತೆ. ಯಾಕಂದ್ರೆ ಯಾರೊಬ್ಬ ಸ್ವಾಮೀಜಿ ಗುರುಗಳು ಹೇಳ್ತಾರೆ ನಿಮಗೆ, ಯಾವ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಪಾಪ ಹರಿಸ್ಕೊಳ್ಳಿ ಅಂತ. ನೀವೇನು ಮಾಡ್ತೀರ, ಅಲ್ಲಿ ಹೋಗ್ತೀರಿ, ಅವ್ರು ದುಡ್ಡು ಕಟ್ಟಿ ನಿಂತ್ಕೊಂತೀರಿ. ಪೂಜೆ ಮಾಡೋರು ಯಾರು?
ಕಾಲು ನೋವು ಭಾಳ.
ಪೂಜೆ ಮಾಡೋರು ಯಾರು ಹೇಳಿ?
ತಡ್ರಿ ತಡ್ರಿ.
ಪೂಜೆ ಮಾಡೋರು ಯಾರು? ಅವರು ಜೋಯಿಸ್ರು ಮಾಡ್ತಾರೆ. ದುಡ್ಡು ಅವ್ರಿಗೆ ಕೊಟ್ಟು ನೀವು ನಿಂತ್ಕೊಂಡ್ಬಿಟ್ಟು ಹಿಂಗೆ ಬಿಲ್ಡಪ್ ಹೊಡೆಯೋದಲ್ಲ, ನೀವೇ ಅಡ್ಬೇಳಿ, ನೀವೇ ಮಾಡಿ. ಹಾಂ, ಇನ್ನು ಕಾಲು ನೋವು ಕೈ.